ಧರ್ಮಸ್ಥಳ ಅಪಪ್ರಚಾರಿಗಳ ವಿರುದ್ಧ ಸಿಡಿದೆದ್ದಿದೆ ಭಕ್ತಗಣ. ಹಿಂದೂ ಧರ್ಮ ಅವನತಿಗೆ ಹೊಂಚು ಹಾಕಿದ್ದಾರೆ. ಹೆಗ್ಗಡೆಯವರು ದೇವಸ್ಥಾನದ ಪರ ನಾವಿದ್ದೇವೆ, ವೀರೇಂದ್ರ ಹೆಗ್ಗಡೆಯವರು ಹಾಗೂ ದೇವಸ್ಥಾನದ ಪರ ನಾವಿದ್ದೇವೆ ಅಂತ ಭಕ್ತಗಣ ಹೇಳ್ತಾ ಇದೆ. ಅಷ್ಟೇ ಅಲ್ಲ, ಹಿಂದೂ ಧರ್ಮದ ಅವನತಿಗೆ ಹೊಂಚು ಹಾಕಿದವರ ವಿರುದ್ಧ ಸಿಡಿದೆದ್ದಿದೆ. ಮಂಜುನಾಥ ಕಳಂಕದಿಂದ ಹೊರಬರ್ತಿದ್ದಾನೆ ಅಂತ. ಆಕ್ಚುಲಿ ಮಂಜುನಾಥನಿಗೆ ಇಂಥ ಕಳಂಕ, ದೇವರಿಗೆ ಏನ್ ಕಳಂಕ ಹೊರಸಕ್ ಸಾಧ್ಯ ಆಗುತ್ತೆ? ಎನಿವೆ, ಭಕ್ತಗಣ ಇದೀಗ ಅಪಪ್ರಚಾರಿಗಳ ವಿರುದ್ಧ ಸಿಡಿದೆದ್ದಿದೆ, ಆಕ್ರೋಶ ವ್ಯಕ್ತಪಡಿಸ್ತಾ ಇದೆ. ಹಾವೇರಿ, ಶಿವಮೊಗ್ಗ, ತುಮಕೂರು, ಬಳ್ಳಾರಿ ಎಲ್ಲ ಕಡೆ ಭಕ್ತರು ನಮ್ಮ ರಿಪಬ್ಲಿಕ್ ಕನ್ನಡಕ್ಕೆ ರಿಯಾಕ್ಟ್ ಮಾಡಿದ್ದಾರೆ, ಆಕ್ರೋಶವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ ಅಪಪ್ರಚಾರಕರ ವಿರುದ್ಧ.
ಧರ್ಮಸ್ಥಳದ ತಲೆಬುರುಡೆ ಪ್ರಕರಣ ದಿನದಿಂದ ದಿನಕ್ಕೆ ಟ್ವಿಸ್ಟ್ ಪಡೀತಾ ಇದೆ. ಒಂದಿಷ್ಟು ಜನರ ಬಂಧನ ಆದ್ರೆ ಒಂದಿಷ್ಟು ಜನರಿಗೆ ಈಗ ಶಾಕ್ ಮೇಲೆ ಶಾಕ್ ಆಗಿರುವಂತದ್ದು. ಹೀಗಾಗಿ ಧರ್ಮಸ್ಥಳಕ್ಕೆ ಭಕ್ತರ ದಂಡು ಕೂಡ ಹೆಚ್ಚಾಗ್ತಾ ಇರುವಂತದ್ದು. ಅಂದ್ರೆ ಪ್ರಮುಖವಾಗಿ ಧರ್ಮಸ್ಥಳಕ್ಕೆ ಬರುವ ಜನ ಭಕ್ತಿಯಿಂದ ಬರ್ತಾ ಇದ್ರು. ಈಗ ಧರ್ಮಸ್ಥಳ ಚಲೋ ಅನ್ನೋ ಜಾಥ ಮಾಡಿಕೊಂಡು ಧರ್ಮಸ್ಥಳ ಪರವಾಗಿ ನಿಲ್ತಿರೋ ಜನ ಬಂದಿದ್ದಾರೆ. ನನ್ನ ಬಲಭಾಗದಲ್ಲಿ ನೋಡ್ತಾ ಇರಬಹುದು, ಸಾಕಷ್ಟು ಜಿಲ್ಲೆಗಳಂದ್ರೆ ರಾಜ್ಯದ ನಾನಾ ಜಿಲ್ಲೆಗಳ ಭಾಗದಿಂದ ಕೂಡ ಭಕ್ತರು ಬರ್ತಾ ಇರುವಂತದ್ದು. ಪ್ರಮುಖವಾಗಿ ಅವರವರ ಒಂದು ಕಮಿಟಿ ಇರುತ್ತೆ ಊರಲ್ಲಿ. ಆ ಕಮಿಟಿಯ ಪ್ರಕಾರ ಅಲ್ಲಿರುವಂತಹ ಲೆಟರ್ ಹೆಡ್ ನಲ್ಲಿ ಧರ್ಮಸ್ಥಳಕ್ಕೆ ನಮ್ಮ ಬೆಂಬಲ ಅನ್ನೋ ಒಂದಿಷ್ಟು ಮಾಹಿತಿಯನ್ನು ತೆಗೆದುಕೊಂಡು ಜನರು ಬರ್ತಾರೆ. ನಾನು ನೋಡ್ತಿರ್ಬೋದು, ನೂರಾರು ಜನ ಭಕ್ತರು ಧರ್ಮಸ್ಥಳದಲ್ಲಿ ಇದೀಗ ಬಂದಿರುವಂತದ್ದು. ಅಂದ್ರೆ ಒಂದ್ ಕಡೆಗೆ ಧರ್ಮಸ್ಥಳದ ಪರವಾಗಿ ನಾವಿದ್ದೇವೆ ಅನ್ನೋ ಒಂದು ವಿಚಾರವನ್ನ ತೆಗೆದುಕೊಂಡು ಲೆಟರ್ ಹೆಡ್ಗಳಲ್ಲಿ ಬರೆದುಕೊಂಡಾಗ್ಲಿ ಈ ರೀತಿಯಾಗಿ ಸಂಪೂರ್ಣವಾಗಿ ಧರ್ಮಸ್ಥಳಕ್ಕೆ ಬೆಂಬಲ ಕೊಡ್ಲಿಕ್ಕೆ ಇಲ್ಲಿ ಬರುವ ಭಕ್ತರು ಮುಂದಾಗ್ತಾ ಇದ್ದಾರೆ ಅಂತ ಹೇಳ್ಬೋದು. ಎಸ್, ಈಗ ಭಕ್ತರನ್ನ ಮಾತನಾಡಿಸೋ ಪ್ರಯತ್ನ ಮಾಡ್ತೀನಿ ನಾನು. ಒಂದಿಷ್ಟು ಮಹಿಳೆಯರಿದ್ದಾರೆ, ಅವ್ರನ್ನ ಮಾತಾಡಿಸೋ ಪ್ರಯತ್ನ ಮಾಡ್ತೀನಿ. ನಮ್ಮ ಯಾವ ನಿಮ್ದು?
ನಮ್ದು ಜಡೆ ಹೋಬಳಿ.
ಸೊರಬ ತಾಲೂಕು ಊರಿಂದ ಬಂದಿದ್ದೀರಿ. ಏನ್ ಹೇಳ್ತೀರಮ್ಮ ಆಗ್ತಿರೋ ಘಟನೆಗಳ ಬಗ್ಗೆ?
ನಾವ್ ಇಲ್ಲಿ ಏನು ನಮಗೇನ್ ತೊಂದ್ರೆ ಆಗಿಲ್ರಿ ಸರ್.
ತೊಂದರೆ ಆಗಿಲ್ಲ, ಇಲ್ಲಿ ಏನೂ ಆಗಿಲ್ಲ ಅಂತೀರಿ.
ಆಗಿಲ್ರಿ ಸರ್, ಏನಾಗಿಲ್ರಿ,
ಆಗೈತಿ ಅಂತ ಹೇಳೋ ಜನ ಮುಂದ್ ಬಂದಾರ, ಅವ್ರಿಗೆಲ್ಲ ಏನ್ ಹೇಳಕ್ ಇಷ್ಟಪಡ್ತೀರಿ?
ಏನ್ ತೊಂದ್ರೆ ಇಲ್ರಿ ಅಂತ ಹೇಳ್ತೇವ್ರಿ ಸರ್. ಅದೆಲ್ಲ ಸುಳ್ಳು ಸುದ್ದಿ ರೀ.
ಅದೆಲ್ಲ ಸುಳ್ಳು ಸುದ್ದಿ ರೀ. ದೇವಸ್ಥಾನದಾಗ ಇಲ್ಲೆಲ್ಲ ಹೆಂಗಂತ ಅಂತ ಘಟನೆ ಆಗಕ ಸಾಧ್ಯ ಇಲ್ಲ, ಸಾಧ್ಯ ಇಲ್ಲ. ಹೌದ್ರಿ.
ನಾವೇನ್ ಹೇಳ್ತೀರಮ್ಮ?
ನಮಗೆಲ್ಲ ಒಳ್ಳೇದಾಗೈತ್ರಿ, ಏನು ಮಾಡಲ್ಲ.
ಇಲ್ಲಿ ಕೊಲೆ ಮಾಡ್ಯಾರ, ಹೆಣ್ಮಕ್ಳ ರಕ್ಷಣೆ ಇಲ್ಲ ಅಂತ ಹೇಳಲ್ಲ, ಇದ್ರ ಬಗ್ಗೆ ಏನ್ ಹೇಳ್ತೀರಿ?
ರಕ್ಷಣೆ ಐತ್ರಿ, ಇಲ್ಲ ಅಂತ ಅಲ್ಲ. ವರ್ಷನ ವರ್ಷನೂ ಬರ್ತದ ಅದು, ಭಕ್ತಿ ಐತ್ರಿ, ಇಲ್ಲ ಅಂತ ಅಲ್ಲ. ಯಾವ್ದು ಇದು ಇಲ್ಲ, ಸುಳ್ಳು ಸುದ್ದಿ ಹಸಿದ್ರಿ ಇದು.
ಇದು ನಾವ್ ಹೇಳೋದಿಷ್ಟೇ, ನಮಗೆ ಈಗ 70 ವರ್ಷ, ಸುಮಾರು 70 ವರ್ಷದಿಂದ ಸುಮಾರು ನಮ್ಮ ತಂದೆ ತಾಯಿ ಜೊತೆಲಿ ನಾವು ಪಾದಯಾತ್ರೆ ಮುಖಾಂತರ ಬರ್ತಾ ಇದ್ದೀವಿ. ಆದ್ರೆ ಧರ್ಮಸ್ಥಳ ಅಂದ್ರೆ ಇಡೀ ಕರ್ನಾಟಕ, ಹೊರ ರಾಜ್ಯಗಳಲ್ಲಿ, ಹೊರ ರಾಜ್ಯ ಬಿಟ್ಟು ಹೊರ ದೇಶಗಳಲ್ಲಿ ಸಹ ಒಳ್ಳೆ ಹೆಸರಿದೆ.
ಧರ್ಮಸ್ಥಳ ಅಪಪ್ರಚಾರಿಗಳ ವಿರುದ್ಧ ಸಿಡಿದೆದ್ದಿದೆ ಭಕ್ತಗಣ. ಹಿಂದೂ ಧರ್ಮ ಅವನತಿಗೆ ಹೊಂಚು ಹಾಕಿದ್ದಾರೆ. ಹೆಗ್ಗಡೆಯವರು ದೇವಸ್ಥಾನದ ಪರ ನಾವಿದ್ದೇವೆ, ವೀರೇಂದ್ರ ಹೆಗ್ಗಡೆಯವರು ಹಾಗೂ ದೇವಸ್ಥಾನದ ಪರ ನಾವಿದ್ದೇವೆ ಅಂತ ಭಕ್ತಗಣ ಹೇಳ್ತಾ ಇದೆ. ಅಷ್ಟೇ ಅಲ್ಲ, ಹಿಂದೂ ಧರ್ಮದ ಅವನತಿಗೆ ಹೊಂಚು ಹಾಕಿದವರ ವಿರುದ್ಧ ಸಿಡಿದೆದ್ದಿದೆ. ಮಂಜುನಾಥ ಕಳಂಕದಿಂದ ಹೊರಬರ್ತಿದ್ದಾನೆ ಅಂತ. ಆಕ್ಚುಲಿ ಮಂಜುನಾಥನಿಗೆ ಇಂಥ ಕಳಂಕ, ದೇವರಿಗೆ ಏನ್ ಕಳಂಕ ಹೊರಸಕ್ ಸಾಧ್ಯ ಆಗುತ್ತೆ? ಎನಿವೆ, ಭಕ್ತಗಣ ಇದೀಗ ಅಪಪ್ರಚಾರಿಗಳ ವಿರುದ್ಧ ಸಿಡಿದೆದ್ದಿದೆ, ಆಕ್ರೋಶ ವ್ಯಕ್ತಪಡಿಸ್ತಾ ಇದೆ. ಹಾವೇರಿ, ಶಿವಮೊಗ್ಗ, ತುಮಕೂರು, ಬಳ್ಳಾರಿ ಎಲ್ಲ ಕಡೆ ಭಕ್ತರು ನಮ್ಮ ರಿಪಬ್ಲಿಕ್ ಕನ್ನಡಕ್ಕೆ ರಿಯಾಕ್ಟ್ ಮಾಡಿದ್ದಾರೆ, ಆಕ್ರೋಶವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ ಅಪಪ್ರಚಾರಕರ ವಿರುದ್ಧ.
ಧರ್ಮಸ್ಥಳದ ತಲೆಬುಡೆ ಪ್ರಕರಣ ದಿನದಿಂದ ದಿನಕ್ಕೆ ಟ್ವಿಸ್ಟ್ ಪಡೀತಾ ಇದೆ. ಒಂದಿಷ್ಟು ಜನರ ಬಂಧನ ಆದ್ರೆ ಒಂದಿಷ್ಟು ಜನರಿಗೆ ಈಗ ಶಾಕ್ ಮೇಲೆ ಶಾಕ್ ಆಗಿರುವಂತದ್ದು. ಹೀಗಾಗಿ ಧರ್ಮಸ್ಥಳಕ್ಕೆ ಭಕ್ತರ ದಂಡು ಕೂಡ ಹೆಚ್ಚಾಗ್ತಾ ಇರುವಂತದ್ದು. ಅಂದ್ರೆ ಪ್ರಮುಖವಾಗಿ ಧರ್ಮಸ್ಥಳಕ್ಕೆ ಬರೋ ಜನ ಭಕ್ತಿಯಿಂದ ಬರ್ತಾ ಇದ್ರು. ಈಗ ಧರ್ಮಸ್ಥಳ ಚಲೋ ಅನ್ನೋ ಜಾಥ ಮಾಡಿಕೊಂಡು ಧರ್ಮಸ್ಥಳದ ಪರವಾಗಿ ನಿಲ್ತಿರೋ ಜನ ಬಂದಿದ್ದಾರೆ. ನನ್ನ ಬಲಭಾಗದಲ್ಲಿ ನೋಡ್ತಾ ಇರಬಹುದು, ಸಾಕಷ್ಟು ಜಿಲ್ಲೆಗಳಂದ್ರೆ ರಾಜ್ಯದ ನಾನಾ ಜಿಲ್ಲೆಗಳ ಭಾಗದಿಂದ ಕೂಡ ಭಕ್ತರು ಬರ್ತಾ ಇರುವಂತದ್ದು. ಪ್ರಮುಖವಾಗಿ ಅವರವರ ಒಂದು ಕಮಿಟಿ ಇರುತ್ತೆ ಊರಲ್ಲಿ. ಆ ಕಮಿಟಿಯ ಪ್ರಕಾರ ಅಲ್ಲಿರುವಂತಹ ಲೆಟರ್ ಹೆಡ್ ನಲ್ಲಿ ಧರ್ಮಸ್ಥಳಕ್ಕೆ ನಮ್ಮ ಬೆಂಬಲ ಅನ್ನೋ ಒಂದಿಷ್ಟು ಮಾಹಿತಿಯನ್ನು ತೆಗೆದುಕೊಂಡು ಜನರು ಬರ್ತಾರೆ. ನಾವು ನೋಡ್ತಿರ್ಬೋದು, ನೂರಾರು ಜನ ಭಕ್ತರು ಧರ್ಮಸ್ಥಳದಲ್ಲಿ ಇದೀಗ ಬಂದಿರುವಂತದ್ದು. ಅಂದ್ರೆ ಒಂದ್ ಕಡೆಗೆ ಧರ್ಮಸ್ಥಳದ ಪರವಾಗಿ ನಾವಿದ್ದೇವೆ ಅನ್ನೋ ಒಂದು ವಿಚಾರವನ್ನ ತೆಗೆದುಕೊಂಡು ಲೆಟರ್ ಹೆಡ್ಗಳಲ್ಲಿ ಬರೆದುಕೊಂಡಾಗ್ಲಿ ಈ ರೀತಿಯಾಗಿ ಸಂಪೂರ್ಣವಾಗಿ ಧರ್ಮಸ್ಥಳಕ್ಕೆ ಬೆಂಬಲ ಕೊಡ್ಲಿಕ್ಕೆ ಇಲ್ಲಿ ಬರುವ ಭಕ್ತರು ಮುಂದಾಗ್ತಾ ಇದ್ದಾರೆ ಅಂತ ಹೇಳ್ಬೋದು. ಎಸ್, ಈಗ ಭಕ್ತರನ್ನ ಮಾತನಾಡಿಸೋ ಪ್ರಯತ್ನ ಮಾಡ್ತೀನಿ ನಾನು. ಒಂದಿಷ್ಟು ಮಹಿಳೆಯರಿದ್ದಾರೆ, ಅವ್ರನ್ನ ಮಾತಾಡ್ಸೋ ಪ್ರಯತ್ನ ಮಾಡ್ತೀನಿ. ನಮ್ಮ ಯಾವ ನಿಮ್ದು?
ನಮ್ದು ಜಡೆ ಹೋಬಳಿ.
ಸೊರಬ ತಾಲೂಕು ಊರಿಂದ ಬಂದಿದ್ದೀರಿ. ಏನ್ ಹೇಳ್ತೀರಮ್ಮ ಆಗ್ತಿರೋ ಘಟನೆಗಳ ಬಗ್ಗೆ?
ನಾವ್ ಇಲ್ಲಿ ಏನು ನಮ್ಗೇನ್ ತೊಂದ್ರೆ ಆಗಿಲ್ರಿ ಸರ್.
ತೊಂದರೆ ಆಗಿಲ್ಲ, ಇಲ್ಲಿ ಏನೂ ಆಗಿಲ್ಲ ಅಂತೀರಿ.
ಆಗಿಲ್ರಿ ಸರ್, ಏನು ಆಗಿಲ್ರಿ.
ಆಗೈತಿ ಅಂತ ಹೇಳೋ ಜನ ಮುಂದ್ ಬಂದಾರ, ಅವ್ರಿಗೆಲ್ಲ ಏನ್ ಹೇಳಕ್ ಇಷ್ಟಪಡ್ತೀರಿ?
ಏನ್ ತೊಂದ್ರೆ ಇಲ್ರಿ ಅಂತ ಹೇಳ್ತೇವ್ರಿ ಸರ್. ಅದೆಲ್ಲ ಸುಳ್ಳು ಸುದ್ದಿ ರೀ.
ಅದೆಲ್ಲ ಸುಳ್ಳು ಸುದ್ದಿ. ದೇವಸ್ಥಾನದಾಗ ಇಲ್ಲೆಲ್ಲ ಹೆಂಗಂತ ಅಂತ ಘಟನೆ ಆಗಕ ಸಾಧ್ಯ ಇಲ್ಲ, ಸಾಧ್ಯ ಇಲ್ಲ. ಹೌದ್ರಿ.
ತಾವೇನ್ ಹೇಳ್ತೀರಮ್ಮ?
ನಮಗೆಲ್ಲ ಒಳ್ಳೇದಾಗೈತ್ರಿ, ಏನು ಮಾಡಲ್ಲ.
ಇಲ್ಲಿ ಕೊಲೆ ಮಾಡ್ಯಾರ, ಹೆಣ್ಮಕ್ಳ ರಕ್ಷಣೆ ಇಲ್ಲ ಅಂತ ಹೇಳಲ್ಲ, ಇದ್ರ ಬಗ್ಗೆ ಏನ್ ಹೇಳ್ತೀರಿ?
ರಕ್ಷಣೆ ಐತ್ರಿ, ಇಲ್ಲ ಅಂತ ಅಲ್ಲ. ವರ್ಷನ ವರ್ಷನೂ ಬರ್ತದ ಅದು, ಭಕ್ತಿ ಐತ್ರಿ, ಇಲ್ಲ ಅಂತ ಅಲ್ಲ. ಯಾವ್ದು ಇದು ಇಲ್ಲ, ಸುಳ್ಳು ಸುದ್ದಿ ಜಾಸ್ತಿ ಇದು.
ಇದು ನಾವ್ ಹೇಳೋದಿಷ್ಟೇ, ನಮಗೆ ಈಗ 70 ವರ್ಷ ಸುಮಾರು 70 ವರ್ಷದಿಂದ ಸುಮಾರು ನಮ್ಮ ತಂದೆ ತಾಯಿ ಜೊತೆಲಿ ನಾವು ಪಾದಯಾತ್ರೆ ಮುಖಾಂತರ ಬರ್ತಾ ಇದ್ದೀವಿ. ಆದ್ರೆ ಧರ್ಮಸ್ಥಳ ಅಂದ್ರೆ ಇಡೀ ಕರ್ನಾಟಕ, ಹೊರ ರಾಜ್ಯಗಳಲ್ಲಿ, ಹೊರ ರಾಜ್ಯ ಬಿಟ್ಟು ಹೊರ ದೇಶಗಳಲ್ಲಿ ಸಹ ಒಳ್ಳೆ ಹೆಸರಿದೆ.
ಧರ್ಮಸ್ಥಳ ಅಪಪ್ರಚಾರಿಗಳ ವಿರುದ್ಧ ಸಿಡಿದೆದ್ದಿದೆ ಭಕ್ತಗಣ. ಹಿಂದೂ ಧರ್ಮ ಅವನತಿಗೆ ಹೊಂಚು ಹಾಕಿದ್ದಾರೆ ಹೆಗ್ಗಡೆಯವರು, ದೇವಸ್ಥಾನದ ಪರ ನಾವಿದ್ದೇವೆ, ವೀರೇಂದ್ರ ಹೆಗ್ಗಡೆಯವರು ಹಾಗೂ ದೇವಸ್ಥಾನದ ಪರ ನಾವಿದ್ದೇವೆ ಅಂತ ಭಕ್ತಗಣ ಹೇಳ್ತಾ ಇದೆ. ಅಷ್ಟೇ ಅಲ್ಲ, ಹಿಂದೂ ಧರ್ಮದ ಅವನತಿಗೆ ಹೊಂಚು ಹಾಕಿದವರ ವಿರುದ್ಧ ಸಿಡಿದೆದ್ದಿದೆ. ಮಂಜುನಾಥ ಕಳಂಕದಿಂದ ಹೊರಬರ್ತಿದ್ದಾನೆ ಅಂತ. ಆಕ್ಚುಲಿ ಮಂಜುನಾಥನಿಗೆ ಇಂಥ ಕಳಂಕ, ದೇವರಿಗೆ ಏನ್ ಕಳಂಕ ಹೊರಸಕ್ ಸಾಧ್ಯ ಆಗುತ್ತೆ? ಎನಿವೆ, ಭಕ್ತಗಣ ಇದೀಗ ಅಪಪ್ರಚಾರಿಗಳ ವಿರುದ್ಧ ಸಿಡಿದೆದ್ದಿದೆ, ಆಕ್ರೋಶ ವ್ಯಕ್ತಪಡಿಸ್ತಾ ಇದೆ. ಹಾವೇರಿ, ಶಿವಮೊಗ್ಗ, ತುಮಕೂರು, ಬಳ್ಳಾರಿ ಎಲ್ಲ ಕಡೆ ಭಕ್ತರು ನಮ್ಮ ರಿಪಬ್ಲಿಕ್ ಕನ್ನಡಕ್ಕೆ ರಿಯಾಕ್ಟ್ ಮಾಡಿದ್ದಾರೆ, ಆಕ್ರೋಶವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ ಅಪಪ್ರಚಾರಕರ ವಿರುದ್ಧ.
ಧರ್ಮಸ್ಥಳದ ತಲೆಬುಡೆ ಪ್ರಕರಣ ದಿನದಿಂದ ದಿನಕ್ಕೆ ಟ್ವಿಸ್ಟ್ ಪಡೀತಾ ಇದೆ. ಒಂದಿಷ್ಟು ಜನರ ಬಂಧನ ಆದ್ರೆ ಒಂದಿಷ್ಟು ಜನರಿಗೆ ಈಗ ಶಾಕ್ ಮೇಲೆ ಶಾಕ್ ಆಗಿರುವಂತದ್ದು. ಹೀಗಾಗಿ ಧರ್ಮಸ್ಥಳಕ್ಕೆ ಭಕ್ತರ ದಂಡು ಕೂಡ ಹೆಚ್ಚಾಗ್ತಾ ಇರುವಂತದ್ದು. ಅಂದ್ರೆ ಪ್ರಮುಖವಾಗಿ ಧರ್ಮಸ್ಥಳಕ್ಕೆ ಬರೋ ಜನ ಭಕ್ತಿಯಿಂದ ಬರ್ತಾ ಇದ್ರು. ಈಗ ಧರ್ಮಸ್ಥಳ ಚಲೋ ಅನ್ನೋ ಜಾಥ ಮಾಡಿಕೊಂಡು ಧರ್ಮಸ್ಥಳದ ಪರವಾಗಿ ನಿಲ್ತಿರೋ ಜನ ಬಂದಿದ್ದಾರೆ. ನನ್ನ ಬಲಭಾಗದಲ್ಲಿ ನೋಡ್ತಾ ಇರಬಹುದು, ಸಾಕಷ್ಟು ಜಿಲ್ಲೆಗಳಂದ್ರೆ ರಾಜ್ಯದ ನಾನಾ ಜಿಲ್ಲೆಗಳ ಭಾಗದಿಂದ ಕೂಡ ಭಕ್ತರು ಬರ್ತಾ ಇರುವಂತದ್ದು. ಪ್ರಮುಖವಾಗಿ ಅವರವರ ಒಂದು ಕಮಿಟಿ ಇರುತ್ತೆ ಊರಲ್ಲಿ. ಆ ಕಮಿಟಿಯ ಪ್ರಕಾರ ಅಲ್ಲಿರುವಂತಹ ಲೆಟರ್ ಹೆಡ್ ನಲ್ಲಿ ಧರ್ಮಸ್ಥಳಕ್ಕೆ ನಮ್ಮ ಬೆಂಬಲ ಅನ್ನೋ ಒಂದಿಷ್ಟು ಮಾಹಿತಿಯನ್ನು ತೆಗೆದುಕೊಂಡು ಜನರು ಬರ್ತಾರೆ. ನಾವು ನೋಡ್ತಿರ್ಬೋದು ನೂರಾರು ಜನ ಭಕ್ತರು ಧರ್ಮಸ್ಥಳದಲ್ಲಿ ಇದೀಗ ಬಂದಿರುವಂತದ್ದು. ಅಂದ್ರೆ ಒಂದ್ ಕಡೆಗೆ ಧರ್ಮಸ್ಥಳದ ಪರವಾಗಿ ನಾವಿದ್ದೇವೆ ಅನ್ನೋ ಒಂದು ವಿಚಾರವನ್ನ ತೆಗೆದುಕೊಂಡು ಲೆಟರ್ ಹೆಡ್ಗಳಲ್ಲಿ ಬರೆದುಕೊಂಡಾಗ್ಲಿ ಈ ರೀತಿಯಾಗಿ ಸಂಪೂರ್ಣವಾಗಿ ಧರ್ಮಸ್ಥಳಕ್ಕೆ ಬೆಂಬಲ ಕೊಡ್ಲಿಕ್ಕೆ ಇಲ್ಲಿ ಬರುವ ಭಕ್ತರು ಮುಂದಾಗ್ತಾ ಇದ್ದಾರೆ ಅಂತ ಹೇಳ್ಬೋದು. ಎಸ್, ಈಗ ಭಕ್ತರನ್ನ ಮಾತನಾಡಿಸೋ ಪ್ರಯತ್ನ ಮಾಡ್ತೀನಿ ನಾನು. ಒಂದಿಷ್ಟು ಮಹಿಳೆಯರಿದ್ದಾರೆ, ಅವ್ರನ್ನ ಮಾತಾಡಿಸೋ ಪ್ರಯತ್ನ ಮಾಡ್ತೀನಿ. ನಮ್ಮ ಯಾವ ನಿಮ್ದು?
ನಮ್ದು ಜಡೆ ಹೋಬಳಿ.
ಸೊರಬ ತಾಲೂಕು ಊರಿಗೆ ಬಂದಿದ್ದೀರಿ. ಏನ್ ಹೇಳ್ತೀರಿ ಆಗ್ತಿರೋ ಘಟನೆಗಳ ಬಗ್ಗೆ?
ನಾವ್ ಇಲ್ಲಿ ಏನು ನಮಗೇನ್ ತೊಂದ್ರೆ ಆಗಿಲ್ರಿ ಸರ್.
ತೊಂದರೆ ಆಗಿಲ್ಲ, ಇಲ್ಲಿ ಏನೂ ಆಗಿಲ್ಲ ಅಂತೀರಿ.
ಆಗಿಲ್ರಿ ಸರ್, ಏನಾಗಿಲ್ಲ,
ಆಗೈತಿ ಅಂತ ಹೇಳೋ ಜನ ಮುಂದ್ ಬಂದಾರ, ಅವ್ರಿಗೆಲ್ಲ ಏನ್ ಹೇಳಕ್ ಇಷ್ಟಪಡ್ತೀರಿ?
ಏನ್ ತೊಂದ್ರೆ ಇಲ್ರಿ ಅಂತ ಹೇಳ್ತೇವ್ರಿ ಸರ್. ಅದೆಲ್ಲ ಸುಳ್ಳು ಸುದ್ದಿ ರೀ.
ಅದೆಲ್ಲ ಸುಳ್ಳು ಸುದ್ದಿರಿ. ದೇವಸ್ಥಾನದಾಗ ಇಲ್ಲೆಲ್ಲ ಹೆಂಗಂತ ಅಂತ ಘಟನೆ ಆಗಾಕ ಸಾಧ್ಯ ಇಲ್ಲ, ಸಾಧ್ಯ ಇಲ್ಲ. ಹೌದ್ರಿ.
ನಾವೇನ್ ಹೇಳ್ತೀರಮ್ಮ?
ನಮಗೆಲ್ಲ ಒಳ್ಳೇದಾಗೈತ್ರಿ, ಏನು ಮಾಡಲ್ಲ.
ಇಲ್ಲಿ ಕೊಲೆ ಮಾಡ್ಯಾರ, ಹೆಣ್ಮಕ್ಳ ರಕ್ಷಣೆ ಇಲ್ಲ ಅಂತ ಹೇಳಲ್ಲ, ಇದ್ರ ಬಗ್ಗೆ ಏನ್ ಹೇಳ್ತೀರಿ?
ರಕ್ಷಣೆ ಐತ್ರಿ, ಇಲ್ಲ ಅಂತ ಅಲ್ಲ. ವರ್ಷನ ವರ್ಷನೂ ಬರ್ತದ ಅದು, ಭಕ್ತಿ ಐತ್ರಿ, ಇಲ್ಲ ಅಂತ ಅಲ್ಲ. ಯಾವ್ದು ಇದು ಇಲ್ಲ, ಸುಳ್ಳು ಸುದ್ದಿ ಜಾಸ್ತಿ ರೀ ಇದು.
ಇದು ನಾವ್ ಹೇಳೋದಿಷ್ಟೇ, ನಮಗೆ ಈಗ 70 ವರ್ಷ ಸುಮಾರು 70 ವರ್ಷದಿಂದ ಸುಮಾರು ನಮ್ಮ ತಂದೆ ತಾಯಿ ಜೊತೆಲಿ ನಾವು ಪಾದಯಾತ್ರೆ ಮುಖಾಂತರ ಬರ್ತಾ ಇದ್ದೀವಿ. ಆದ್ರೆ ಧರ್ಮಸ್ಥಳ ಅಂದ್ರೆ ಇಡೀ ಕರ್ನಾಟಕ, ಹೊರ ರಾಜ್ಯಗಳಲ್ಲಿ, ಹೊರ ರಾಜ್ಯ ಬಿಟ್ಟು ಹೊರ ದೇಶಗಳಲ್ಲಿ ಸಹ ಒಳ್ಳೆ ಹೆಸರಿದೆ.
ಧರ್ಮಸ್ಥಳ ಅಪಪ್ರಚಾರಿಗಳ ವಿರುದ್ಧ ಸಿಡಿದೆದ್ದಿದೆ ಭಕ್ತಗಣ. ಹಿಂದೂ ಧರ್ಮ ಅವನತಿಗೆ ಹೊಂಚು ಹಾಕಿದ್ದಾರೆ. ಹೆಗ್ಗಡೆಯವರು ದೇವಸ್ಥಾನದ ಪರ ನಾವಿದ್ದೇವೆ, ವೀರೇಂದ್ರ ಹೆಗ್ಗಡೆಯವರು ಹಾಗೂ ದೇವಸ್ಥಾನದ ಪರ ನಾವಿದ್ದೇವೆ ಅಂತ ಭಕ್ತಗಣ ಹೇಳ್ತಾ ಇದೆ. ಅಷ್ಟೇ ಅಲ್ಲ, ಹಿಂದೂ ಧರ್ಮದ ಅವನತಿಗೆ ಹೊಂಚು ಹಾಕಿದವರ ವಿರುದ್ಧ ಸಿಡಿದೆದ್ದಿದೆ. ಮಂಜುನಾಥ ಕಳಂಕದಿಂದ ಹೊರಬರ್ತಿದ್ದಾನೆ ಅಂತ. ಆಕ್ಚುಲಿ ಮಂಜುನಾಥನಿಗೆ ಇಂಥ ಕಳಂಕ, ದೇವರಿಗೆ ಏನ್ ಕಳಂಕ ಹೊರ್ಸಕ್ ಸಾಧ್ಯ ಆಗಲ್ಲ. ಎನಿವೆ, ಭಕ್ತಗಣ ಇದೀಗ ಅಪಪ್ರಚಾರಿಗಳ ವಿರುದ್ಧ ಸಿಡಿದೆದ್ದಿದೆ, ಆಕ್ರೋಶ ವ್ಯಕ್ತಪಡಿಸ್ತಾ ಇದೆ. ಹಾವೇರಿ, ಶಿವಮೊಗ್ಗ, ತುಮಕೂರು, ಬಳ್ಳಾರಿ ಎಲ್ಲ ಕಡೆ ಭಕ್ತರು ನಮ್ಮ ರಿಪಬ್ಲಿಕ್ ಕನ್ನಡಕ್ಕೆ ರಿಯಾಕ್ಟ್ ಮಾಡಿದ್ದಾರೆ, ಆಕ್ರೋಶವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ ಅಪಪ್ರಚಾರಕರ ವಿರುದ್ಧ.
ಧರ್ಮಸ್ಥಳದ ತಲೆಬುಡೆ ಪ್ರಕರಣ ದಿನದಿಂದ ದಿನಕ್ಕೆ ಟ್ವಿಸ್ಟ್ ಪಡೀತಾ ಇದೆ. ಒಂದಿಷ್ಟು ಜನರ ಬಂಧನ ಆದ್ರೆ ಒಂದಿಷ್ಟು ಜನರಿಗೆ ಈಗ ಶಾಕ್ ಮೇಲೆ ಶಾಕ್ ಆಗಿರುವಂತದ್ದು. ಹೀಗಾಗಿ ಧರ್ಮಸ್ಥಳಕ್ಕೆ ಭಕ್ತರ ದಂಡು ಕೂಡ ಹೆಚ್ಚಾಗ್ತಾ ಇರುವಂತದ್ದು. ಅಂದ್ರೆ ಪ್ರಮುಖವಾಗಿ ಧರ್ಮಸ್ಥಳಕ್ಕೆ ಬರೋ ಜನ ಭಕ್ತಿಯಿಂದ ಬರ್ತಾ ಇದ್ರು. ಈಗ ಧರ್ಮಸ್ಥಳ ಚಲೋ ಅನ್ನೋ ಜಾಥ ಮಾಡಿಕೊಂಡು ಧರ್ಮಸ್ಥಳದ ಪರವಾಗಿ ನಿಲ್ತಿರೋ ಜನ ಬಂದಿದ್ದಾರೆ. ನನ್ನ ಬಲಭಾಗದಲ್ಲಿ ನೋಡ್ತಾ ಇರಬಹುದು, ಸಾಕಷ್ಟು ಜಿಲ್ಲೆಗಳಂದ್ರೆ ರಾಜ್ಯದ ನಾನಾ ಜಿಲ್ಲೆಗಳ ಭಾಗದಿಂದ ಕೂಡ ಭಕ್ತರು ಬರ್ತಾ ಇರುವಂತದ್ದು. ಪ್ರಮುಖವಾಗಿ ಅವರವರ ಒಂದು ಕಮಿಟಿ ಇರುತ್ತೆ ಊರಲ್ಲಿ. ಆ ಕಮಿಟಿಯ ಪ್ರಕಾರ ಅಲ್ಲಿರುವಂತಹ ಲೆಟರ್ ಹೆಡ್ ನಲ್ಲಿ ಧರ್ಮಸ್ಥಳಕ್ಕೆ ನಮ್ಮ ಬೆಂಬಲ ಅನ್ನೋ ಒಂದಿಷ್ಟು ಮಾಹಿತಿಯನ್ನು ತೆಗೆದುಕೊಂಡು ಜನರು ಬರ್ತಾರೆ. ನಾವು ನೋಡ್ತಿರ್ಬೋದು ನೂರಾರು ಜನ ಭಕ್ತರು ಧರ್ಮಸ್ಥಳದಲ್ಲಿ ಇದೀಗ ಬಂದಿರುವಂತದ್ದು. ಅಂದ್ರೆ ಒಂದ್ ಕಡೆಗೆ ಧರ್ಮಸ್ಥಳದ ಪರವಾಗಿ ನಾವಿದ್ದೇವೆ ಅನ್ನೋ ಒಂದು ವಿಚಾರವನ್ನ ತೆಗೆದುಕೊಂಡು ಲೆಟರ್ ಹೆಡ್ಗಳಲ್ಲಿ ಬರೆದುಕೊಂಡಾಗ್ಲಿ ಈ ರೀತಿಯಾಗಿ ಸಂಪೂರ್ಣವಾಗಿ ಧರ್ಮಸ್ಥಳಕ್ಕೆ ಬೆಂಬಲ ಕೊಡ್ಲಿಕ್ಕೆ ಇಲ್ಲಿ ಬರುವ ಭಕ್ತರು ಮುಂದಾಗ್ತಾ ಇದ್ದಾರೆ ಅಂತ ಹೇಳ್ಬೋದು. ಎಸ್, ಈಗ ಭಕ್ತರನ್ನ ಮಾತನಾಡಿಸೋ ಪ್ರಯತ್ನ ಮಾಡ್ತೀನಿ ನಾನು. ಒಂದಿಷ್ಟು ಮಹಿಳೆಯರಿದ್ದಾರೆ, ಅವ್ರನ್ನ ಮಾತಾಡಿಸೋ ಪ್ರಯತ್ನ ಮಾಡ್ತೀನಿ. ನಮ್ಮ ಯಾವ ನಿಮ್ದು?
ನಮ್ದು ಜಡೆ ಹೋಬಳಿ.
ಸೊರಬ ತಾಲೂಕು ಊರಿಂದ ಬಂದಿದ್ದೀರಿ. ಏನ್ ಹೇಳ್ತೀರಮ್ಮ ಆಗ್ತಿರೋ ಘಟನೆಗಳ ಬಗ್ಗೆ?
ನಾವ್ ಇಲ್ಲಿ ಏನು ನಮಗೇನ್ ತೊಂದ್ರೆ ಆಗಿಲ್ರಿ ಸರ್.
ತೊಂದರೆ ಆಗಿಲ್ಲ, ಇಲ್ಲಿ ಏನೂ ಆಗಿಲ್ಲ ಅಂತೀರಿ.
ಆಗಿಲ್ರಿ ಸರ್, ಏನು ಆಗಿಲ್ರಿ.
ಆಗೈತಿ ಅಂತ ಹೇಳೋ ಜನ ಮುಂದ್ ಬಂದಾರ, ಅವ್ರಿಗೆಲ್ಲ ಏನ್ ಹೇಳಕ್ ಇಷ್ಟಪಡ್ತೀರಿ?
ಏನ್ ತೊಂದ್ರೆ ಇಲ್ರಿ ಅಂತ ಹೇಳ್ತೇವ್ರಿ ಸರ್. ಅದೆಲ್ಲ ಸುಳ್ಳು ಸುದ್ದಿ ರೀ.
ಅದೆಲ್ಲ ಸುಳ್ಳು ಸುದ್ದಿ. ದೇವಸ್ಥಾನದಾಗ ಇಲ್ಲೆಲ್ಲ ಹೆಂಗಂತ ಅಂತ ಘಟನೆ ಆಗಾಕ ಸಾಧ್ಯ ಇಲ್ಲ, ಸಾಧ್ಯ ಇಲ್ಲ. ಹೌದ್ರಿ.
ತಾವೇನ್ ಹೇಳ್ತೀರಮ್ಮ?
ನಮಗೆಲ್ಲ ಒಳ್ಳೇದಾಗೈತ್ರಿ, ಏನು ಮಾಡಲ್ಲ.
ಇಲ್ಲಿ ಕೊಲೆ ಮಾಡ್ಯಾರ, ಹೆಣ್ಮಕ್ಳ ರಕ್ಷಣೆ ಇಲ್ಲ ಅಂತ ಹೇಳಲ್ಲ, ಇದ್ರ ಬಗ್ಗೆ ಏನ್ ಹೇಳ್ತೀರಿ?
ರಕ್ಷಣೆ ಐತ್ರಿ, ಇಲ್ಲ ಅಂತ ಅಲ್ಲ. ವರ್ಷನ ವರ್ಷನೂ ಬರ್ತದ ಅದು, ಭಕ್ತಿ ಐತ್ರಿ, ಇಲ್ಲ ಅಂತ ಅಲ್ಲ. ಯಾವ್ದು ಇದು ಇಲ್ಲ, ಸುಳ್ಳು ಸುದ್ದಿ ಜಾಸ್ತಿ ಇದು.
ಇದು ನಾವ್ ಹೇಳೋದಿಷ್ಟೇ, ನಮಗೆ ಈಗ 70 ವರ್ಷ ಸುಮಾರು 70 ವರ್ಷದಿಂದ ಸುಮಾರು ನಮ್ಮ ತಂದೆ ತಾಯಿ ಜೊತೆಲಿ ನಾವು ಪಾದಯಾತ್ರೆ ಮುಖಾಂತರ ಬರ್ತಾ ಇದ್ದೀವಿ. ಆದ್ರೆ ಧರ್ಮಸ್ಥಳ ಅಂದ್ರೆ ಇಡೀ ಕರ್ನಾಟಕ, ಹೊರ ರಾಜ್ಯಗಳಲ್ಲಿ, ಹೊರ ರಾಜ್ಯ ಬಿಟ್ಟು ಹೊರ ದೇಶಗಳಲ್ಲಿ ಸಹ ಒಳ್ಳೆ ಹೆಸರಿದೆ.